ನೀವು ಅನ್ಕೊಂಡ್ರೆ ಕೆಲಸ ಆಗತ್ತೆ ಅಂದ್ರೆ ಬಸವಣ್ಣ ಫುಲ್ ಈಸಿಯಾಗಿ ಮೇಲೆ ಬರುತ್ತೆ. ಸ್ವಲ್ಪ ನಿಧಾನ ಲೇಟು ಕಾಲಾವಕಾಶ ಬೇಕು ಅನ್ನೋದ್ರ ತೂಕ ಬರುತ್ತೆ. ನೀವು ಅನ್ಕೊಂಡ್ರೆ ಕೆಲಸ ಕಾರ್ಯ ಆಗೋದಿಲ್ಲ ಅಂದ್ರೆ ಬಸವಣ್ಣ ಮೇಲೆ ಎದ್ದೇಳಲ್ಲ. ಇತ್ತು ಅಂತ.
Hi hello welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ನಾನು Hassan to adichunchanagiri ಹೋಗೋದು ಹೇಗೆ ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಇವಾಗ ನಾನು ನಮ್ಮೂರಿಂದ ಹಾಸನಿಗೆ ಬಂದೆ. ಹಾಸನಿಗೆ ಬಂದಂದರೆ ಹೊಸ ಬಸ್ ಸ್ಟ್ಯಾಂಡಿಗೆ ಬರಬೇಕಾಗತ್ತೆ. ಹೊಸ ಬಸ್ ಸ್ಟ್ಯಾಂಡಲ್ಲಿ ಟಿಫನನ್ನು ಮುಗಿಸ್ಕೊಂಡ್ವಿ. ಮತ್ತು ಅಲ್ಲಿಂದ ನಾವು ಬೆಂಗಳೂರು ಬಸ್ ಹತ್ತೋಣ ಅಂತ ಹೇಳಿ ಹೊರಟ್ವಿ. ಬೆಳ್ಳೂರು ಕ್ರಾಸಲ್ಲಿ ಇಳಿಬೇಕಾಗಿರೋದ್ರಿಂದ ಬೆಂಗಳೂರು ಬಸ್ ಹತ್ತಲೇಬೇಕಾಗಿದೆ. ಹಾಗಾಗಿ ಬೆಂಗಳೂರು ಬಸ್ಸನ್ನು ಹತ್ತಿದ್ದೀವಿ. ಇವಾಗ ನಾನು ಮತ್ತು ಧ್ರುವಂತು ಮಾತ್ರ ಇಬ್ಬರೇ ಹೋಗ್ತಾ ಇರೋದು. ಹಾಸನಿಗೆ ಬಂದಿದ್ವಲ್ಲ, ಹಾಗಾಗಿ ನಾವು ಹಾಸನಿಂದ ಹೋಗಬೇಕಾಗಿದೆ. ಬೆಂಗಳೂರಿಂದ ಬಂದರೆ ನಿಯರ್ ಇರುತ್ತೆ, ಇವಾಗ ಹಾಸನಿಂದ ಸ್ವಲ್ಪ ದೂರನೇ ಆಗುತ್ತೆ. ಎರಡೂ ಮಧ್ಯದಲ್ಲಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾವಿವಾಗ ಹೊರಟಿದ್ದೀವಿ ನೋಡಿ. ಫೈನಲಿ ಇವಾಗ ನಾವು ಬೆಳ್ಳೂರು ಕ್ರಾಸಲ್ಲಿ ಬಂದು ಇಳ್ಕೊಂಡೆ. ಅಲ್ಲಿಂದ ಮತ್ತೆ ಆದಿಚುಂಚನಗಿರಿಗೆ ಬಸ್ಗಳು ಕೂಡ ಇದೆ ಅಂತೆ, ಅಂದರೆ ಸೆಟ್ಲು ಬಸ್ಗಳು ಹೋಗುತ್ತೆ ಅಂತ ಹೇಳಿದ್ರು. ನಾವು ಆಟೋದಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡ್ವಿ. ನಾರ್ಮಲ್ಲು ಪ್ಯಾಸೆಂಜರ್ ಆಟೋ ಆದರೆ ತರ್ಟಿ ರುಪೀಸಲ್ಲಿ ಶೇರಿಂಗ್ ಆಟೋ ಇರುತ್ತಲ್ಲ, ತರ್ಟಿ ರುಪೀಸಲ್ಲಿ ಹೋಗ್ಬೋದು. ನಾವು ಒಂದು ಮೂರು ಜನ ಇದ್ದಿದ್ದರಿಂದ ನಮಗೆ ಫಿಫ್ಟಿ ರುಪೀಸ್ ತೊಗೊಂಡ್ರು. ನೋಡಿ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಹೋದರೆ ಏನಂತ ಅಂದರೆ ಬೆಟ್ಟದ ಮೇಲ್ಗಡೆನೇ ಕರ್ಕೊಂಡು ಹೋಗ್ತಾರೆ. ಇಲ್ಲ ಅಂತಂದರೆ ನಾರ್ಮಲ್ ಬಸ್ಗಳಲ್ಲಿ, ಸಿಟಿ ಬಸ್ಗಳು ಅಂದರೆ ಸಿಟಿ ಬಸ್ ಅಂದರೆ ಸೆಟ್ಲು ಬಸ್ಗಳಿರುತ್ತಲ್ವ, ಅವುಗಳು ಓಡಾಡ್ತಾ ಇರ್ತವೆ. ಮೈ ಮಂಡ್ಯ ಮೈಸೂರು ಬಸ್ಗಳು ಓಡಾಡ್ತಾ ಇರ್ತವೆ. ಅವು ಕೆಳಗಡೆ ಆರ್ಚ್ ಹತ್ರನೇ ನಿಲ್ಲಿಸೋದ್ರಿಂದ ಅಲ್ಲಿಂದ ಮೆಟ್ಲನ್ನು ಹತ್ಕೊಂಡು ನಾವು ಆದಿಚುಂಚನಗಿರಿ ದೇವಸ್ಥಾನದ ಒಳಗಡೆ ಹೋಗಬೇಕು. ಅದೇ ಬೆಸ್ಟ್ ಹೇಳ್ಬೇಕಂತ ಅಂದರೆ ಬಸ್ಗಳು ಹಿಡ್ದೆ ಹೋದರೆ ಉತ್ತಮ. ಅಂದರೆ ಬಸ್ಗಳು ಯಾವಾಗ್ಲೂ ಅಲ್ಲಿ ನಿಲ್ಲಿಸಲ್ಲ, ಸೆಟ್ಲು ಬಸ್ಗಳು ಕಡಿಮೆ, ಎಕ್ಸ್ಪ್ರೆಸ್ಗಳು ಹೋಗ್ತವೆ. ಹಾಗಾಗಿ ನಾವು ಆಟೋದಲ್ಲಿ ಹೋಗಬೇಕಾಗುತ್ತೆ ಬೇಗ ಹೋಗ್ಬೇಕಂತ ಅಂದರೆ. ನೋಡಿ ಇವಾಗ ಆದಿಚುಂಚನಗಿರಿಗೆ ಎಂಟರ್ ಆಗಿದ್ವಿ. ಇದೇ ಬಂದು ಆರ್ಚು. ಇಲ್ಲಿಂದನೇ ಮೆಟ್ಲು ಹತ್ಕೊಂಡು ಹೋದರೆ ನಾವು ಕರೆಕ್ಟಾಗಿ ಸ್ಟಾರ್ಟಿಂಗ್ ಪಾಯಿಂಟಿಂದ ಹೋಗ್ತೀವಿ. ದೇವಸ್ಥಾನದ ಸ್ಟಾರ್ಟಿಂಗ್ ಪಾಯಿಂಟಿಂದ ಇಲ್ಲಿಂದ ಹತ್ಕೊಂಡು ಹೋಗ್ತೀವಿ. ಇಲ್ಲ ಅಂದರೆ ನಾವು ಪೂರ್ತಿ ಬೆಟ್ಟದ ಮೇಲೆ ಹೋಗ್ಬೇಕಂದ್ರೆ ನೋಡಿ ಈ ಥರ ಆಟೋದಲ್ಲಿ ಬೆಟ್ಟದ ಮೇಲೇ ಅಲ್ಲಿ ಎಂಟ್ರೆನ್ಸ್ ಒಳಗನೆ ಇದು ಆಟೋ ಕರ್ಕೊಂಡು ಹೋಗುತ್ತೆ, ಅಲ್ಲಿವರೆಗೂ ಹೋಗ್ತೀವಿ ಆಟೋದಲ್ಲಿ. ನೋಡಿ ಇವಾಗ ಬಂದಿದ್ದೀವಿ ಇಲ್ಲಿ. ಐವತ್ತು ರೂಪಾಯಿ ಕೊಟ್ಟೆ ನಾನು ಆಟೋಗೆ. ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತದೆ, ಮತ್ತೇನೋ ಹೊಸ್ದಾಗಿ ಮಾಡ್ತಾ ಇದ್ದಾರೆ. ತುಂಬಾ ಬಿಸಿಲು ಅಂದರೆ ಬಿಸಿಲಿತ್ತು. ಲಗೇಜ್ ರೂಮು ಕೂಡ ಇದೆ, ಮತ್ತು ಸ್ಲಿಪ್ಪರ್ ಕೂಡ. ನೋಡಿ ಎಂಟ್ರೆನ್ಸ್ ಆರ್ಚ್ ತೋರಿಸಿದ್ನಲ್ಲ, ಅದು ಇಲ್ಲಿ ಬಂದಿರುತ್ತೆ. ಈ ಆರ್ಚ್ ಇದೆಯಲ್ಲ ಇಲ್ಲಿ. ನಾವು ಇಲ್ಲಿಂದ ಹೋದ್ವಿ. ಇವಾಗ ಒಳಗಡೆ ಹೋಗ್ತಾ ಇದೀವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ ನೋಡೋದಕ್ಕೂ ಕೂಡ. ಔಟ್ ಸೈಡಿಂದ ವ್ಯೂ ಅಷ್ಟೇ, ಎತ್ತರದಲ್ಲಿರೋದ್ರಿಂದ ಬೆಟ್ಟ ಬೇರೆ ಕಡೆ ನೋಡಿದ್ರೆ ನಿಂತ್ಕೊಂಡು ಬೆಟ್ಟದ ಮೇಲೆ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಇದೆ ಎಂಟ್ರೆನ್ಸು. ಇವಾಗ ನೋಡೋಣ ಅಂತ ಹೇಳಿ ಬಂದಿದ್ವಿ. ತುಂಬಾ ಚೆನ್ನಾಗಿದೆ ನೋಡಿ. ಇದನ್ನೇ ದೇವರು ಕಾಲಭೈರವೇಶ್ವರ.
ದೇವಸ್ಥಾನದ ಸನ್ನಿಧಿ ಇದು. ತುಂಬಾನೇ ಪೀಸ್ಫುಲ್ ಆಗಿದೆ, ತುಂಬ ತಣ್ಣಗೆ ಅನ್ಸುತ್ತೆ ಒಳಗಡೆ ಹೋದ್ರೆ.
ನೋಡಿ ಎಷ್ಟು ವಿಗ್ರಹಗಳಿದಾವೆ ಅಂದ್ರೆ
ತುಂಬ ದಿನಗಳಿಂದ ಹೋಗ್ಬೇಕಂತ ಅನ್ಕೊತಾ ಇದ್ದೆ, ಆದರೂ ಕೂಡ ಹೋಗಕ್ಕಾಗಿರಲಿಲ್ಲ. ಎಲ್ಲರೂ ಕೂಡ ಹೋಗೋಣ ಅಂತ ಅಂದ್ಕೊಂಡ್ವಿ. ಕೊನೆಗೆ ಎಲ್ಲ ಒಂದೊಂದು ಕಡೆ ಆದರೂ ಯಾರು ಕೂಡ ಬರಲಿಲ್ಲ, ಸಿಗ್ಲೂ ಇಲ್ಲ. ನಾನು ಮತ್ತು ಧ್ರುವಂತ್ ಇಬ್ಬರೇ ಹೋಗಿ ಬರಬೇಕಾಯ್ತು. ಫ್ಯಾಮಿಲಿ ಅಂದರೆ ನಮ್ಮ ಅಕ್ಕ ತಂಗಿ ಎಲ್ಲರೂ ಸೇರಿ ಹೋಗೋಣ ಅಂತ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಯಾರು ಕೂಡ ಬರಲಿಲ್ಲ, ಹೋಗೋಕ್ಕಾಗಲಿಲ್ಲ. ನಾನು ಮತ್ತು ಧ್ರುವಂತ್ ಇಬ್ಬರೇ ಇಬ್ಬರೇ ಹೋದ್ವಿ. ಇದೆ ನೋಡಿ ದೇವ್ರ ಸನ್ನಿಧಿ. ಇಲ್ಲಿ ತುಂಬ ಬೇರೆ ಬೇರೆ ರೀತಿಯಾದಂಥ ದೇವ್ರುಗಳು ವಿಗ್ರಹಗಳನ್ನ ಇಟ್ಟಿದ್ದಾರೆ.
ನೋಡಿ ಪೂರ್ತಿ ಕಲ್ಲಲ್ಲಿ
ಆಂಜನೇಯ ಸ್ವಾಮಿ ಆಗಿರ್ಬೋದು, ಸುಬ್ರಹ್ಮಣ್ಯ ಆಗಿರ್ಬೋದು, ಇವಾಗ ದೇವಿಗಳ ಚಾಮುಂಡೇಶ್ವರಿ ಆಗಿರ್ಬೋದು, ಆ ಥರ ದೇವ್ರುಗಳ ವಿಗ್ರಹಗಳನ್ನೆಲ್ಲ ಇಟ್ಟಿದ್ದಾರೆ. ತುಂಬಾ ಶಾಂತವಾಗಿದೆ, ತುಂಬಾ ತಣ್ಣಗಿರುತ್ತೆ ಜಾಗ. ಒಳಗಡೆ ಕುತ್ಕೊಂಡ್ರೆ ತುಂಬ ದೊಡ್ಡದಾಗಿ ಕನ್ಸ್ಟ್ರಕ್ಷನ್ ಮಾಡಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮ ದೇವಸ್ಥಾನನ.
ಕಲ್ಲಲ್ಲೇ ಮಾಡಿರೋದು ಗೊತ್ತಿದೆಲ್ಲ.
ನನಗಂತೂ ತುಂಬಾ ಇಷ್ಟ ಆಯಿತು. ಹನ್ನೆರಡು ಗಂಟೆಗೆ ಬಾಗ್ಲನ್ನ ಹಾಕ್ತಾರಂತೆ, ಅಂದರೆ ದೇವ್ರದ್ದು ಗರ್ಭಗುಡಿದ ಬಾಗ್ಲನ್ನ ಹಾಕ್ತಾರೆ. ಮತ್ತು ಎರಡು ಗಂಟೆಗೆ ಓಪನ್ ಮಾಡ್ತಾರಂತೆ. ಹನ್ನೆರಡು ಗಂಟೆಗೆ ಕ್ಲೋಸ್ ಮಾಡ್ತಾಯಿದ್ರು ಒಂದ್ಸಲ ಶಂಖನ ಊದಿ ಕ್ಲೋಸ್ ಮಾಡ್ತಾರೆ ಅನಿಸುತ್ತೆ.
ನೋಡಿ, ಇದು ಗಣೇಶನ್ ಪೂರ್ತಿ ಕಲ್ಲಲ್ಲೇ ಮಾಡಿರೋದು.
ಇಲ್ಲಿ ನೋಡಿ ಒಂದು ಗಣೇಶನ ವಿಗ್ರಹನ ಕೂಡ ಕಲ್ಲಲ್ಲೇ ಕೆತ್ತಿದ್ದಾರೆ, ತುಂಬ ದೊಡ್ಡದಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಯಾಕೆಂದರೆ ಮರಗಿಡಗಳಿರೋದ್ರಿಂದ ತುಂಬಾ ಎಲೆಗಳು ಉದುರ್ತಾ ಇರ್ತವೆ, ಅದನ್ನು ಕೂಡ ನೀಟಾಗಿ ಅವಾಗವಾಗನೇ ಗುಡಿಸಿ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದಾರೆ.
ಹತ್ಕೊಂಡು ಹೋಗೋದೇ ಸಾಕಾಗ್ತದೆ.
ಬಿಸಿಲಲ್ವಾ, ಬೆಟ್ಟ ಹತ್ತೋಕ್ಕೆ ತುಂಬಾ ಕಷ್ಟ, ಆದ್ರೂ ಕೂಡ ತುಂಬಾ ಖುಷಿಯಾಗುತ್ತೆ ಬೆಟ್ಟನ ಹತ್ತೋದಕ್ಕೆ.
ಡೌನ್
ಯಾಕೆ ಅಂತ ಅಂದರೆ ಮೆಟ್ಲುಗಳು ಮಾಡಿರೋದ್ರಿಂದ.
ನಿಂತ್ಕೊ ಮಗನೇ, ಹಂಗೆ ಧ್ರುವ ನಿಂತ್ಕ.
ಬೆಟ್ಟಗಳು ಬಂಡೆಗಳಲ್ಲಿದ್ದರೆ ತುಂಬಾ ಕಷ್ಟ ಆಗ್ತಾಯಿತ್ತು ಹತ್ತೋಕ್ಕೆಲ್ಲ. ಮೆಟ್ಲುಗಳು ಮಾಡಿರೋದ್ರಿಂದ ತುಂಬಾ ಈಸಿ ಆಗುತ್ತೆ ಹತ್ತೋದಕ್ಕೂ ಕೂಡ. ತುಂಬಾ ಚೆನ್ನಾಗಿದೆ ಮಾತ್ರ ಪ್ಲೇಸು. ಮೇಲ್ಗಡೆಯಿಂದ ಹೋಗಿ ನೋಡಿ ವ್ಯೂ ಪಾಯಿಂಟನ್ನು ನೋಡಿದ್ರೆ ಕೆಳಗಡೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಗ್ರೀನರಿ ಆಗಿರ್ಬೋದು, ಅದ್ರ ಸುತ್ತಮುತ್ತ ಇರೋ ಕಾಲೇಜ್ ಗ್ರೌಂಡ್ಗಳಾಗಿರ್ಬೋದು, ಅಥವಾ ಅಲ್ಲಿರುವಂಥ ನದಿ ಆಗಿರ್ಬೋದು, ನೀರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಇಲ್ಲೊಂದು ಒಳಗಡೆ ಬಂದ್ವಿ, ಇಲ್ಲೂ ಕೂಡ ಅಷ್ಟೇ ಶಿವಂದು ಗರ್ಭಗುಡಿ ಇತ್ತು. ಇದು ನೋಡಿ ಈ ಬಂಡೆ ಒಳಗಡೆ ನುಸ್ಕೊಂಡು ಹೋಗ್ಬೇಕು.
ಹೋಗೋದಾ?
ಎಷ್ಟು ನಿಧಾನವಾಗಿ ಹೋಗ್ಬೇಕಂದ್ರೆ ದಪ್ಪ ಇದ್ದವರು ಸಲೀಸಾಗಿ ಹೋಗ್ಬೋದ್ರೆ ಸಿಕ್ಕಾಕೊಂಡ್ಬಿಡ್ತಾರೆ.
ಕುತ್ಕೊ ನಿಧಾನ.
ಕೂತ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು, ಹಾಗಾಗಿ ನೋಡಿ ಕೂತ್ಕೊಂಡು ಹೋಗ್ತಾ ಇದ್ದೀನಿ ಇದ್ರ ಸಂದಿನಲ್ಲಿ. ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್, ತುಂಬಾ ಖುಷಿ ಆಗುತ್ತೆ ಈ ಥರ ಎಲ್ಲ. ನೋಡಿ ಇಲ್ಲೂ ಮತ್ತೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು.
ಬಂಡೆ
ಬಂಡೆಗಳಿತ್ತು ಯಾವ ರೀತಿಯಲ್ಲಿ ಒಂದು ಪ್ಲ್ಯಾನನ್ನು ಮಾಡಿ ಕಟ್ಟಿದ್ದಾರೆ ಅಂತ ಅಂದರೆ ನೋಡಿ ತುಂಬಾ ಚೆನ್ನಾಗಿದೆ ಇದು ಮಾತ್ರ ದೇವಸ್ಥಾನ.
ನಿಧಾನ ನಿಧಾನ. ಏನೋ ಹರಕೆ ಅಂತ ಏನೋ ಕಟ್ಟಿದ್ದಾರೆ ಕ ಅದು ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಅಂತೂ. ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು, ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಬನ್ನಿ, ತುಂಬ ಚೆನ್ನಾಗಿ. ಈ ಬೆಟ್ಟ ನೋಡಿದ್ರೆ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಬೇಕಲ್ಲ, ಅದು ಕೂಡ ತುಂಬಾ ಚೆನ್ನಾಗಿದೆ. ಭಯ ಆಗಿತ್ತು ಸಿಕ್ಕಾಕೊಬಿಡ್ತೀವಿ ಅಂತ, ಕುತ್ಕೊಂಡು ಹೋಗಿ ಅಂತ ಹೇಳಿದ್ರು, ಹಾಗಾಗಿ ಕುತ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ ನೋಡಿ, ಮೆಟ್ಲುಗಳಾಗಿರ್ಬೋದು ಯಾವ ರೀತಿ ಇದೆ ಅಂತ ನೋಡಿ. ಚೆನ್ನಾಯ್ತಾ?
ನಮ್ಮ ಧ್ರುವಂತೆಂದು ಸ್ಕೂಲು ಮುಗಿಯೋ ಅಂಥ ಟೈಮಲ್ಲೂ ಕೇಳ್ತಾನೆ ಇದ್ದ, ನಾನು ಹೊರಗಡೆ ಕರ್ಕೊಂಡೋಗು, ಎಲ್ಲಿ ಕರ್ಕೊಂಡು ಹೋಗ್ತೀಯ ಟ್ರಿಪ್, ಎಲ್ಲಿ ಕರ್ಕೊಂಡು ಹೋಗ್ತೀಯ ಅಂತ ಹೇಳ್ಬಿಟ್ಟು.
ನಿಧಾನ.
ಈ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ಮೇಲೆ ಅವನು ಏನು ಹೇಳ್ತಾನೆ ಅಂದರೆ, ಇದು ನನ್ನ ಫಸ್ಟ್ ಟ್ರಿಪ್ಪು ಅಂತ ಹೇಳ್ತಾನೆ.
ಹೌದಾ?
ಒಂದು ಟ್ರಿಪ್ ಆಯಿತು ಅಂತ ಹೇಳ್ತಾ ಇದ್ದ. ಹಾಗೆ ತುಂಬ ಚೆನ್ನಾಗಿ ಅವನಿಗೂ ಕೂಡ ತುಂಬ ಇಷ್ಟ ಆಯಿತು ಜಾಗ ಎಲ್ಲ. ಒಂದು ಹಂತದ ಬೆಟ್ಟದ ಮೇಲೆ ಬಂದು ನಿಂತ್ಕೊಂಡು ನೋಡಿದ್ರೆ ಈ ಥರ ವ್ಯೂ ಕಾಣಿಸುತ್ತೆ. ತುಂಬ ಸುತ್ತಮುತ್ತ ಇರುವಂಥ ಜಾಗ ಈ ರೀತಿಯಲ್ಲಿ ಕಾಣಿಸುತ್ತೆ ನೋಡೋದಕ್ಕೆ.
ಬೋಟಿಗೆ ಅಂತ ಇದು ಬೇಕಾದ್ರೆ ಹಗ್ಗ ಕೊಟ್ಟಿದ್ದಾರೆ ಹಿಂಗೆ ಹಿಡ್ಕೊಂಡು ಓಡೋದಕ್ಕೆ.
ತಿರುಗಲ್ಲ,
ಬರುತ್ತೆ ಕೈ ಕೈಗೆ ಬರುತ್ತೆ.
ಎಲ್ಲೋ ಸ್ವಾಮೀಜಿ ಹತ್ರ ಮಾತಾಡ್ತಿದ್ದೆ ಹೇಳಿ.
ಹೇಳ್ತೀರ ಬಂಡೆ ಒಳಗಡೆನಲ್ಲಿ ಒಂದು ದೇವರನ್ನ ಇಟ್ಕೊಂಡಿದ್ದಾರೆ, ಆ ಗಂಗಾಧರೇಶ್ವರ ಸ್ವಾಮಿ. ಇದ್ರೊಳಗಡೆ ಅದು ಒಂದೇ ಒಂದು ಪಾಯಿಂಟಲ್ಲಿ ಮಾತ್ರ ನಮಗೆ ಬೆಳಕು ಮತ್ತು ಗಾಳಿ ಬರುವಂಥದ್ದು.
ಬೇಜಾರು ನಮ್ಗೆ. ಇವಾಗ ಹಿಂಗ್ ಹೋಗಿ ಇದೊಂದೇ ಜಾಗದಲ್ಲಿ ಬರೋದು.
ಅದು ಕೂಡ ಕ್ಲೋಸ್ ಮಾಡಿದ್ರಂತೂ ಒಳಗಡೆ ಹೋಗಿ ಕುತ್ಕೊಂಡು ಓ
ಹಿಂಗ್ ಬರಮ್ಮ, ಹಿಂಗ್ ಬರಮ್ಮ. ನೀವು ಅನ್ಕೊಂಡ್ರೆ ಕೆಲಸ ಆಗತ್ತೆ ಅಂದ್ರೆ ಬಸವಣ್ಣ ಫುಲ್ ಈಸಿಯಾಗಿ ಮೇಲ್ ಬರುತ್ತೆ. ಸ್ವಲ್ಪ ನಿಧಾನ ಲೇಟು ಕಾಲಾವಕಾಶ ಬೇಕು ಅನ್ನೋದ್ರ ತೂಕ ಬರುತ್ತೆ. ನೀವು ಅನ್ಕೊಂಡ್ರೆ ಕೆಲಸ ಕಾರ್ಯ ಆಗೋದಿಲ್ಲ ಅಂದ್ರೆ ಬಸವಣ್ಣ ಮೇಲೆ ಎದುರಲ್ಲ.
ಬಂಡೆ ಬಿಸಿಲಂತೂ ಅಷ್ಟು ಕಾವು ಹೊಡಿತಾ ಇತ್ತು ಒಳಗಡೆ, ಕಲ್ಲೊಳಗಡೆನಲ್ಲಿ ಅಷ್ಟು ಕಾವಿತ್ತು.
ಎತ್ತು ಅಂತಾರೆ ಭಗವಂತನ ಪ್ರಾರ್ಥನೆ ಮಾಡಿ ಎತ್ತಿ ತಿಳ್ಕೊಬೋದು, ಬಲವಂತ ಇಲ್ಲ. ಎತ್ತು ಅಂತ ರೀತಿ ತಿಳ್ಕೊಳ್ಳಿ. ಹಾಗೆ ಮಕ್ಕಳಿಗೆ ಮನೆಗೆ ಅಂಗಡಿಗೆ ಗಾಡಿಗೆ ಊರ್ ಕಡೆ ದೃಷ್ಟಿ ಇದ್ರೆ, ಆರೋಗ್ಯದ ಸಮಸ್ಯೆ ಇದ್ರೆ, ಮಕ್ಳು ಎದುರ್ಕೊಳ್ಳೋದು ಬಿಚ್ಬಿಡೋ ಚಿಂಡಿ ಮಾಡುವಂಥದ್ದು, ವ್ಯಾಪಾರ ವ್ಯವಹಾರದ ತೊಂದರೆಗಳಿದ್ರೆ, ಗಾಡಿಗಳಿಗೆ ರಾಸುಗಳಿಗೆ ವಿದ್ಯಾಭ್ಯಾಸಕ್ಕೆ ಆರೋಗ್ಯಕ್ಕಾಗಿ ಯಂತ್ರಗಳು ಸಿಗುತ್ತೆ. ತಾಯ್ತಗಳು ತಗೊಳ್ಳುವಂತ ತಗೊಳ್ಳಿ, ಕುರ್ತ್ಕೊಂಡಿತ್ತು ಅಂತ ರೀತಿ ತಿಳ್ಕೊ.
ಅಂತ ಹೇಳಿದ್ರು, ಹೋಗೋಣ. ಹ್ಞೂ
ಹುಷಾರ್, ಮಲ್ಕೋ ಮಲ್ಕೋ.
ಗುಡ್ಕೊಂಡು.
ಕುತ್ಕೊಂಡೇ ಹೋಗೋದು ನಾವು, ಸಣ್ಣಕ್ಕಿದ್ದರೆ ಹೋಗ್ಬೋದು.
ಬೆಟ್ಟದ ಮೇಲೆ ಇನ್ನೂ ಮೇಲ್ಗಡೆ ಹೋಗಬೇಕಾಗಿತ್ತು, ಬಟ್ ಅಷ್ಟು ಮೇಲ್ಗಡೆ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಭಯನೂ ಆಯಿತು. ಹಾಗಾಗಿ ಬಂದ್ವಿ ಕೆಳಗಡೆ ಇಳಿದು. ಮತ್ತು ಇಲ್ಲಿ ಊಟದ ವ್ಯವಸ್ಥೆನೂ ಕೂಡ ಇತ್ತು. ಊಟ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ಇವಾಗ. ಊಟನೂ ಕೂಡ ಹಾಗೆ ಯಾವಾಗಲೂ ಊಟನೂ ಕೂಡ ಕೊಡ್ತಾ ಇರ್ತಾರೆ. ಈ ಥರ ದೇವಸ್ಥಾನಗಳಲ್ಲಿ ಬಂದಾಗ ಸಾಮಾನ್ಯ ಎಲ್ಲ ಕಡೆನೂ ಊಟ ಮಾಡಿರ್ತಾರೆ, ಊಟದ ವ್ಯವಸ್ಥೆನ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಇತ್ತು. ದೇವಸ್ಥಾನ ನೋಡಿ ಅಷ್ಟು ಬೆಟ್ಟ ಹತ್ತು ಬಂದು ಕೊನೆಗೊಂದು ಪ್ರಸಾದ ತಿನ್ನೋದಿದೆಯಲ್ಲ, ಅದು ಎಷ್ಟು ಒಂಥರ ನೆಮ್ಮದಿ. ಹೊಟ್ಟೆ ಹಸ್ತಿರೋರ್ಗೂ ಕೂಡ ಊಟ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ. ಆ ರೀತಿಯಲ್ಲಿ ಒಂದು ನೆಮ್ಮದಿ ಖುಷಿ ಎಲ್ಲ ಆಗುತ್ತೆ. ಊಟ ಮಾಡ್ಕೊಂಡ್ವಿ ಇಲ್ಲಿ.
ಊಟ ಎಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ ತುಂಬಾ ಬೆವ್ತು ಹೋದಂಗೆ ಆಗ್ಬಿಡ್ತು ಆ ಸೆಕೆಗೆಲ್ಲ. ಊಟ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಸ್ವಲ್ಪ ಹೊತ್ತು ಕೂತ್ಕೊಂಡ್ಮೇಲೆ ಮತ್ತೆ ರಿಟರ್ನ್ ಹೋಗೋಣ ಅಂತ ಹೇಳಿ ಹೊರಟ್ವಿ. ನಮ್ಮಮ್ಮ ನನ್ನ ತಂಗಿ ಬರೋಕ್ಕಿದ್ದವರು ನಮ್ಗೆ ಸಿಗಲೇ ಇಲ್ಲ.
ಮತ್ತೆ.
ಅವರೊಂದು ಟೈಮ್ ಆಯಿತು, ನಾವೊಂದು ಟೈಮ್ ಆಯಿತು.
ನೋಡು ಎಷ್ಟೊಂದು.
ಆದರೂ ಕೂಡ ವೇಟ್ ಮಾಡಿದ್ವಿ. ನೋಡಿ, ಅದೇ ಬೆಟ್ಟ ಮೇಲ್ಗಡೆವರೆಗೂ ಕೂಡ ಹೋಗಬೇಕಾಗುತ್ತೆ. ನೋಡಿ, ದೇವಸ್ಥಾನದ ಹತ್ರನೂ ನಿಂತ್ಕೊಂಡು ನೋಡಿದ್ರೆ ಇಷ್ಟು ಚೆನ್ನಾಗಿ ವ್ಯೂ ಕಾಣಿಸುತ್ತೆ.
ಹ್ಞೂ ಕಣಪ್ಪ.
ನೋಡಿ, ಇದೇ ಮೆಟ್ಲನ್ನ ಇಳ್ಕೊಂಡು ಹೋದರೆ ನಮಗೆ ಕೆಳಗಡೆ ಬಸ್ಸು ನಿಲ್ಲಿಸುತ್ತೆ. ಯಾರಾದರೂ ಹೋಗ್ಬೇಕನ್ಸಿದ್ರೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅನಿಸುತ್ತೆ. Thank you for watching.